ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು ಫಸ್ಟ್ ಅರ್ತಿಂದ. ಸೊ ವೀಕ್ಷಕರೇ, ಇವಾಗ ನಮ್ಮ ಔಷಧಿ ನೀವೇನು ಒಂದು ಬಾಕ್ಸ್ ತೊಗೊಂಡಿದ್ದೀರಾ, ಜೀವಾಣುಗಳು ಐದು ದಿನ ಆಗಿದೆ. ಯಾವ ಥರ ಮಿಕ್ಸ್ ಮಾಡೋದು ಏನು ಅದೆಲ್ಲ ಹಿಂದಿನ ವೀಡಿಯೋಗಳಲ್ಲಿ ನೋಡಿದ್ದೀರಾ ನೀವು. ಸೊ ನೋಡಿ, ಇಲ್ಲಿ ಐದು ದಿನ ಆಗಿದೆ. ಸೊ ಫಸ್ಟ್ ಕ್ಲಾಸಾಗಿ ಎಲ್ಲ ರೆಡಿ ಆಗಿದೆ. ಸೊ ಈ ನೊರೆ ಥರ ಕೆನೆ ಥರ ಬಂದಿರುತ್ತೆ. ಸೊ ಈ ಬಟ್ಟೆ ಏನು ಕಟ್ಟಿಟ್ಟಿದ್ರಿ, ಇವಾಗ ತಾನೇ ಆ ಬಟ್ಟೆನ ಎತ್ತಿ ಈ ಥರ ನೋಡಿ ತೆಂಗಿನ ಮರಕ್ಕೆ ನಾವು ಹಾಕ್ಬಿಟ್ವಿ. ಸೊ ಆ ಥರ ತೆಂಗಿನ ಮರಕ್ಕೆ ಹಾಕ್ಬೋದು. ಸೊ ಇಲ್ಲಿ ನಾವು ಐದು ದಿನ ಆದಮೇಲೆ ನಮ್ಮ ಜೀವಾಣುಗಳು ರೆಡಿ ಆಗಿದೆ. ಇವತ್ತು ನಾವು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಸೊ ಬಾಳೆ ಇಲ್ಲಿದೆ, ನೋಡ್ತಾ ಇದ್ದೀರಾ. ಸೊ ಹೊಸೊಬ್ರಿಗೆ ಹನ್ನೊಂದು ಎಕರೆ ಪ್ಲಾಟು, ಏಲಕ್ಕಿ ಬಾಳೆ ಇದೆ, ನೇಂದ್ರ ಬಾಳೆ ಇದೆ, ಜಿ ನೈನ್ ಬಾಳೆ ಇದೆ, ಕಬ್ಬಿದೆ, ತರಕಾರಿಗಳಿದೆ. ಸೊ ಇದೆಲ್ಲ ಥರ ಮಾಡ್ತಿರೋದು ಏನಕ್ಕೆ ಅಂದರೆ, ಒಂದು ಡೆಮೋ ಪ್ಲಾಟು ನಿಮ್ಮೆಲ್ಲರಿಗೂ ಬರೇ ಬಾಳೆ ಅಷ್ಟೇ ಅಲ್ಲ, ಎಲ್ಲ ಬೆಳಿಬೋದು ನಮ್ಮದ್ರಲ್ಲಿ. ಎಲ್ಲದಕ್ಕೂ ಬೇರೆ ಬೇರೆ ಡೋಸೇಜ್ಗಳಿದ್ದಾವೆ. ಸೊ ವೆಂಚುರಿ ಹತ್ರ ಇಟ್ಕೊಂಡಿದ್ದೀವಿ ನಾವು. ವೆಂಚುರಿಲಿ ಬಿಡೋರು ಈ ಇನ್ನೂರು ಲೀಟ್ರ್ ನಮ್ದೇನು ರೆಡಿ ಆಗಿದೆ ಐದು ದಿನ ಆದಮೇಲೆ ಇದಕ್ಕೇ ವೆಂಚುರಿಗೆ ಹಾಕ್ಬಿಡ್ಬೋದು. ಸೊ ಇಲ್ಲೇ ತೋರಿಸ್ತೀನಿ ನಾನು ವೆಂಚುರಿಲಿ. ಸೊ ಇದು ಒಂದು ಎಕರೆಗೆ ಒಂದು ಡ್ರಮ್ಮು ವೀಕ್ಷಕರೇ. ನಿಮ್ಮದು ಇವಾಗ ನಮ್ಮದು ಇದು ಹನ್ನೊಂದು ಎಕರೆ ಇದೆ, ನಾಲ್ಕು ಬೋರ್ ಇದೆ. ಸೊ ಎಲ್ಲ ಬೋರ್ ಹತ್ರ ನಾವು ಈ ಥರ ಹಾಕ್ಕೊಂಡು ಬುಡಕ್ಕೆ ಬಿಡೋವಾಗ ಡೈರೆಕ್ಟಾಗೆ ನಾವು ಇದನ್ನೇ ಇನ್ನೂರು ಲೀಟ್ರನ್ನ ವೆಂಚುರಿಲಿ ಬಿಡೋವಾಗ ಇನ್ನೂರು ಲೀಟ್ರನ್ನ ಒಂದು ಎಕರೆ ವೆಂಚುರಿಗೆ ಬಿಡ್ತೀರಿ.
ಆನ್ ಮಾಡ್ತಾ ಇದ್ದೀನಿ.
ಸೊ ನಾವು ಇವಾಗ ವೆಂಚುರಿ ಆನ್ ಮಾಡ್ತೀನಿ, ನಿಮಗೆ ನೋಡ್ಬೋದು. ಸೊ ಇಲ್ಲೇನು ನಮ್ಮದು ವೆಂಚುರಿ ಕೆಳಗಡೆ ಅಲ್ಲಿ ಸ್ಟಾಪ್ ಮಾಡಿದ್ರೆ ಇಲ್ಲಿಂದ ಸಕ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಬೋದು, ಒಂದೊಂದು ವೆಂಚುರಿ ಒಂದೊಂದು ಥರ ಇರುತ್ತೆ. ಸೊ ಇವಾಗ ಡ್ರಮ್ಮಿಂದ ಎಳ್ಕೊತಾ ಇದೆ. ಸೊ ಒಂದು ಎಕರೆ ಬಿಡೋರು ನಿಮ್ಮದು ಎಷ್ಟು ವ್ಯಾಲ್ವ್ ಇದೆ ನೋಡ್ಕೊಳ್ಳಿ. ಒಂದೇ ಸತಿ ಒಂದು ಎಕರೆ ಹೋಗೋವಾಗ ಎಲ್ಲ ವ್ಯಾಲ್ವು ಆನ್ ಮಾಡಿರ್ತೀರಾ. ಸೊ ಇನ್ನೂರು ಲೀಟ್ರ್ ಡ್ರಮ್ಮನ್ನು ನೀವು ವೆಂಚುರಿಲಿ ಬಿಟ್ಬಿಡ್ತೀರಾ ವೆಂಚುರಿ ಮುಖಾಂತರ. ಇನ್ನು ಮೂರು ತಿಂಗಳು ನಾವು ಕೈಯಲ್ಲೇ ಹಾಕ್ಸ್ಬೇಕು ಬಾಳೆಗೆ. ಸೊ ಯಾಕಂದರೆ ನಮ್ಮ ವೆಂಚುರಿ ಒಂದು ಲೈನ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಆರಡಿ ಏಳಡಿ ಇರುತ್ತೆ. ಅಲ್ಲಿ ನಿಮಗೆ ತುಂಬ ತೊಟ್ಟಿಕ್ಕೋದ್ರಿಂದ ವೇಸ್ಟ್ ಆಗುತ್ತೆ. ಒಂದು ಕಾಲಡಿ ಒಂದು ಕಾಲಡಿ ಒಂದೊಂದು ಡ್ರಿಪ್ಪು ನಿಮಗೆ ನೀರು ಬರ್ತಾ ಇರುತ್ತೆ. ನೋಡ್ಬೋದು ಇಲ್ಲಿ ಇವಾಗ ಈ ಬಾಳೆಯಿಂದ ಆ ಬಾಳೆಗೆ ನಿಮಗೆ ಏಳು ಅಡಿ ಇದೆ. ಸೊ ಏಳು ಅಡಿಯಲ್ಲಿ ನಿಮಗೆ ಒಂದು ಕಾಲಡಿ ಒಂದು ಕಾಲಡಿ ನಿಮಗೆ ನೀರು ಬರ್ತಾ ಇರುತ್ತೆ. ನೋಡಿ, ಇಲ್ಲೊಂದು ಬರ್ತಾ ಇದೆ, ಇಲ್ಲೊಂದು ಬರ್ತಾ ಇದೆ, ಇಲ್ಲೊಂದು ಬರ್ತಾ ಇದೆ, ಇಲ್ಲೊಂದು ಬರ್ತಾ ಇದೆ. ಸೊ ಏನಾಗುತ್ತೆ, ನಿಮ್ಗೆ ವೆಂಚುರಿಲಿ ಬಿಟ್ಟಾಗ ಈ ಬಾಳೆ ಬೇರು ಇಲ್ಲಿ ತನಕ ಬಂದಿರಲ್ಲ ನಿಮಗೆ. ಸೊ ಯಾವಾಗ ನಿಮಗೆ ಈ ಬಾಳೆ ಬೇರು ಇಲ್ಲಿ ತನಕ ಬಂದಿರಲ್ಲ, ಇಲ್ಲಿ ಬಿದ್ದಿದ್ದೆಲ್ಲ ನಿಮ್ಗೆ ವೇಸ್ಟ್ ಆಗುತ್ತೆ. ಹಾಗಾಗಿ ನಿಮಗೆ ಬಾಳೆಗೆ ನೀವು ಕೈಯಲ್ಲಿ ಅರ್ಧ ಅರ್ಧ ಲೀಟ್ರ್ ಹಾಕ್ಸ್ಬೇಕು, ಕೈಯಲ್ಲಿ ಹಾಕೋರು.
ಇದ್ರಲ್ಲಿ ಅರ್ಧ ಆದಷ್ಟು ಅದಕ್ಕೆ ಹಾಕೊಳ್ಳಿ, ಎರಡೇ ಸಮ ಆಯ್ತು.
ಸೊ ಇವಾಗ ವೆಂಚುರಿಯಲ್ಲಿ ಬಿಡೋರು ಡೈರೆಕ್ಟಾಗಿ ವೆಂಚುರಿಲಿ ಬಿಡ್ಬೋದು. ಇವಾಗ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ. ಸೊ ಸ್ಪ್ರೇ ಮಾಡೋವಾಗ ನಾವು ಒಂದು ಡ್ರಮ್ಮನ್ನು ಎರಡು ಡ್ರಮ್ ಮಾಡ್ಕೊತೀರಿ. ಸೊ ಇದನ್ನು ನಾವು ಒಂದು ಡ್ರಮ್ಮಲ್ಲಿರೋಂಥ ಔಷಧಿನ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ, ಇವಾಗ ನಾವು ಒಂದು ಡ್ರಮ್ನ ಎರಡು ಡ್ರಮ್ ನಮಗೆ ನಾನ್ನೂರು ಲೀಟ್ರ್ ಸಾಕು. ಅದಕ್ಕೆ ನಾವು ಒಂದನ್ನು ಅರ್ಧ ಮಾಡಿಕೊಂಡು ಇನ್ನೊಂದಕ್ಕೆ ಹಾಕ್ಕೊಂಡು ಅರ್ಧ ಅರ್ಧ ನೀರು ಹಾಕ್ಕೊಂಡ್ರೆ ಇನ್ನೂರು ಲೀಟ್ರ್ ಆಯಿತು. ಐನೂರು ಲೀಟ್ರ್ ಮಾಡ್ಕೊಂಡವರು ಇನ್ನೂ ಒಂದು ಡ್ರಮ್ಮಿಗೆ ಮಿಕ್ಸ್ ಮಾಡ್ಕೊಬೇಕು. ಸೊ ಇದು ನಮ್ಮದು ಪ್ಯೂರ್ ಈ ಪ್ಯೂರ್ನ ನಾವೇನು ಮಾಡ್ತೀರಿ, ಅರ್ಧ ಇನ್ನೊಂದು ಡ್ರಮ್ಗೆ ಹಾಕ್ಕೊಂಡು ಎರಡಕ್ಕೂ ನೀರು ತುಂಬಿಸ್ಕೊತೀರಿ. ಇನ್ನು ಮೂರು ಡ್ರಮ್ ಮಾಡ್ಕೊಂಡವರು ಇದನ್ನು ಅದೇ ಥರ ಭಾಗ ಮಾಡಿಕೊಂಡು ಮೂರು ಡ್ರಮ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಎರಡು ಡ್ರಮ್ಮು ಮಾಡ್ಕೊತೀರಿ. ಸೊ ಅರ್ಧ ಇದಕ್ಕೆ ಹಾಕಿ ನೀರು ತುಂಬಿಸ್ಕೊತೀವಿ. ಸೊ ಇದನ್ನು ಐದು ದಿನ ಐದು ದಿನನಾ ಎಸ್ ನೀವು ನಮ್ಮ ಜೀವಾಣುಗಳನ್ನ ಹಾಕಿ ಐದು ದಿನಕ್ಕೆ ನಮ್ಮದು ಜೀವಾಣುಗಳು ರೆಡಿಯಾಗಿರುತ್ತೆ. ಎಷ್ಟು ಟೈಮ್ ಇರುತ್ತೆ ಅಂದರೆ ಇದಕ್ಕೆ ಇನ್ನೂ ಐದು ದಿನ ಟೈಮ್ ಇದೆ. ಸೊ ಟೋಟಲ್ ಹತ್ತು ದಿನ. ಸೊ ಹಾಗಾಗಿ ಐದನೇ ದಿನಕ್ಕೂ ನೀವು ಸ್ಪ್ರೇ ಮಾಡ್ಬೋದು. ಐದು ದಿನ ಸ್ಪ್ರೇ ಮಾಡಿ ಇವಾಗ ಎರಡು ಡ್ರಮ್ ಮಾಡಿಕೊಂಡು ಬರೀ ಒಂದು ಡ್ರಮ್ ನಿಮಗೆ ಯೂಸ್ ಆದರೆ ಇನ್ನೊಂದು ಡ್ರಮ್ನ ನೀವು ವೆಂಚುರಿ ಮುಖಾಂತರ ಬುಡಕ್ಕೆ ಹಾಕ್ಬೋದು, ಇಲ್ಲ ಕೈಯಲ್ಲಿ ಬುಡಕ್ಕೆ ಹಾಕ್ಬೋದು. ನಾವು ಬುಡಕ್ಕೆ ಹಾಕೋದು ಒಂದೇ, ಸ್ಪ್ರೇ ಮಾಡೋದು ಒಂದೇ. ಹಾಗಾಗಿ ಯಾವ ಗಿಡಕ್ಕಾರು ಬುಡಕ್ಕೆ ಹಾಕ್ಬೋದು, ಯಾವ ಗಿಡಕ್ಕಾರು ಸ್ಪ್ರೇ ಮಾಡ್ಬೋದು. ಅದರ ಲೈಫ್ ಸ್ಪ್ಯಾನು ನಿಮಗೆ ಐದು ದಿನ ಆದಮೇಲೆ ರೆಡಿಯಾಗಿರುತ್ತೆ. ಇನ್ನು ಐದರಿಂದ ಹತ್ತು ದಿನ, ಮ್ಯಾಕ್ಸಿಮಮ್ ಹತ್ತು ದಿನ. ಸೊ ಒಂದು ಡ್ರಮ್ಮು ಖಾಲಿ ಮಾಡಿ ಇನ್ನೂ ಒಂದು ಡ್ರಮ್ನ ಹಂಗೆ ಇಟ್ಕೊಂಡು ಇನ್ನೊಂದು ಹತ್ತು ದಿನ ಆದಮೇಲೆ ಇನ್ನೊಂದು ಸತಿ ಸ್ಪ್ರೇ ಮಾಡ್ಬೋದು. ಯಾವಾಗ ತುಂಬ ರಿಕ್ವೈರ್ಮೆಂಟ್ ಇದ್ದಾಗ ಮಾತ್ರ, ಪ್ರತಿ ಸತಿ ಆ ಥರ ಮಾಡಬೇಡಿ. ತುಂಬ ತುಂಬ ಎಲ್ಲೋ ನಮಗಾಗಲೇ ಇಲ್ಲ ಈ ಸತಿ ಮಾಡೋಕ್ಕೆ, ಇಲ್ಲ ಮಿಕ್ಕಿದೆ ಅಂದರೆ ಒಂದು ಸತಿ ಇವಾಗ ಸ್ಪ್ರೇ ಮಾಡಿ ಇನ್ನೂ ಹತ್ತು ದಿನ ಆದಮೇಲೆ ಇನ್ನೊಂದು ಸತಿ ಸ್ಪ್ರೇ ಮಾಡ್ಬೋದು. ಆದಷ್ಟು ಬೇಗ ಯೂಸ್ ಮಾಡಬೇಕು, ಯಾಕಂದರೆ ಆ ಜೀವಾಣುಗಳು ಸಾಯ್ತಾ ಇರುತ್ತೆ ಡ್ರಮ್ಮಲ್ಲಿ. ಸೊ ಹಾಗಾಗಿ ಆದಷ್ಟು ಬೇಗ ಮುಗ್ಸೋಣ. ಇನ್ನೂ ಐದು ದಿನ ಟೈಮ್ ಇರುತ್ತೆ ನಿಮಗೆ ಸ್ಪ್ರೇ ಮಾಡೋರು. ಬುಡಕ್ಕೆ ಬಿಡೋರು ಅಷ್ಟೇ, ಇವತ್ತು ನೀವು ಬುಡಕ್ಕೆ ಬಿಟ್ಟು ಇನ್ನೂ ಏನಾದ್ರು ನಿಮಗೆ ಇನ್ನೂ ಅರ್ಧ ಇನ್ನೊಂದು ಸ್ವಲ್ಪ, ಇವಾಗ ಅರ್ಧ ಎಕರೆ ಇರೋರು ಇವತ್ತು ಅರ್ಧ ಡ್ರಿಪ್ಪಲ್ಲಿ ಬಿಟ್ಟು ಇನ್ನೊಂದು ಹತ್ತು ದಿನ ಆದಮೇಲೆ ಸ್ಪ್ರೇ ಮಾಡ್ಬೋದು, ಇಲ್ಲ ಅವತ್ತೇ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡೋಕ್ಕೂ ನೀವು ನೀರು ಬಿಡೋಕ್ಕೂ ಏನೂ ಸಂಬಂಧ ಇಲ್ಲ. ಸ್ಪ್ರೇ ಮಾಡೋದು ಒಂದು ಸ್ಪ್ರೇ ಪಾಡಿಗೆ ಸ್ಪ್ರೇ ಮಾಡಿ, ನಿಮ್ಮದು ನೀರು ಬಿಡೋ ಅಂಥದ್ದು ಗಿಡಕ್ಕೆ ನೀರು ಡ್ರಿಪ್ಪಲ್ಲಿ ಬಿಡೋ ಅಂಥ ಪದ್ಧತಿ ಏನಿದೆ ಅದನ್ನು ಫಾಲೋ ಮಾಡಿ. ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಇನ್ನು ಬೆಳಿಗ್ಗೆನೇ ಸ್ಪ್ರೇ ಮಾಡಬೇಕಾ, ಸಾಯಂಕಾಲ ಸ್ಪ್ರೇ ಮಾಡಬೇಕಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಡಿಸೆಂಬರ್ ಇವಾಗ, ಸೊ ಅಂಥ ಏನು ಹಾರ್ಶ್ ಬಿಸಿಲಿರಲ್ಲ, ಏನೋ ಮಾರ್ಚು ಏಪ್ರಿಲ್ಲು ಹಾರ್ಶ್ ಹಾರ್ಶ್ ಬಿಸಿಲಿರೋವಾಗ ನೀವು ಸ್ಪ್ರೇ ಮಾಡಬಾರ್ದು ಮಧ್ಯಾಹ್ನದ ಹೊತ್ತು. ಇಲ್ಲ ಅಂದರೆ ಆರಾಮಾಗೆ ನೀವು ಬೆಳಿಗ್ಗೆ ಎಲ್ಲ ಸಾಯಂಕಾಲ ಸ್ಪ್ರೇ ಮಾಡಿ. ಯಾವಾಗ ಬಿಸಿಲುಗಾಲದಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಸ್ಪ್ರೇ ಮಾಡಿ. ಬೇರೆ ಸೀಸನಲ್ಲಿ ಯಾವಾಗ ತುಂಬ ಬಿಸಿಲಿಲ್ಲ, ಇಡೀ ದಿನ ಯಾವಾಗ ಬೇಕಾದ್ರೂ ಮಾಡ್ಬೋದು. ಆದಷ್ಟು ಬೆಳಿಗ್ಗೆ ಸಾಯಂಕಾಲ ಮಾಡಿದ್ರೆ ಒಳ್ಳೆಯದು. ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ಸ್ಪ್ರೇ ಮಾಡೋವಾಗ ಈ ಕೆಮಿಕಲ್ ಸ್ಪ್ರೇ ಮಾಡೋವಾಗ ನೀವೊಂದು ಗಮ್ ಹಾಕೊತೀರ ಅಂಟು ಬರೋಕ್ಕೆ. ಸೊ ಆ ಥರ ಗಮ್ ಯಾವುದಕ್ಕೂ ಹಾಕಂಗಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಜೀವಾಣುಗಳಿರೋದ್ರಿಂದ ನ್ಯಾಚುರಲ್ ಏನು ಬೇಕಾದ್ರೂ ಮಿಕ್ಸ್ ಮಾಡಿ. ಇದ್ರ ಜೊತೆ ನೀವು ಜೀವಾಮೃತ, ಗೋಕುಗಾಮೃತ, ಆಳು ಮುಳು ಎಲ್ಲ ಏನೂ ಮಾಡಬೇಕಾಗಿಲ್ಲ. ನಮ್ಮದ್ರ ಜೊತೆ ನೀವು ಮಿಕ್ಸ್ ಮಾಡ್ಬೋದು. ಏನು ಅಂದರೆ ಬರೀ ಬೇವಿನೆಣ್ಣೆ ಮತ್ತು ಈ ಮೆಣಸಿನ್ಕಾಯಿ ಕಷಾಯ, ಅದನ್ನು ಹುಳಕ್ಕೆ, ಹುಳ ಇದ್ದರೆ ಮೆಣಸಿನ್ಕಾಯಿ ಕಷಾಯ, ಬೇವಿನೆಣ್ಣೆ, ಹುಳ ಇಲ್ಲ ಅಂದರೆ ನಮ್ಮದೇ ಸ್ಪ್ರೇ ಮಾಡಿದ್ರೆ ಸಾಕು. ನಮ್ಮದು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಈ ಜಗತ್ತಲ್ಲಿರೋಂಥ ಯಾವುದೇ ರೋಗಗಳಿದ್ರೂ ರೋಗ ಹೋಗುತ್ತೆ, ಡೆವಲಪ್ಮೆಂಟು ಆಗುತ್ತೆ. ಸೊ ಮ್ಯಾಂಡೇಟ್ರಿ ಮಾಡಲೇಬೇಕು.
ಸ್ಪ್ರೇನು ತಿಂಗ್ಳಿಗೆ ಒಂದ್ಸತಿ ಮಾಡಬೇಕು, ಬುಡಕ್ಕೂ ತಿಂಗ್ಳಿಗೆ ಒಂದ್ಸತಿ ಹಾಕಬೇಕು, ಕಂಪಲ್ಸರಿ ತಿಂಗ್ಳಿಗೆ ಒಂದ್ಸತಿ. ತರಕಾರಿ ಮಾಡೋರು ನೀವು ಹತ್ತು ದಿನಕ್ಕೆ ಒಂದ್ಸತಿ ಸ್ಪ್ರೇ ಮಾಡಬೇಕು. ಡಿಪೆಂಡ್. ಇವಾಗ ನೋಡಿ ಬೇವಿನೆಣ್ಣೆ ಹಾಕ್ತಾಯಿದ್ದೀವಿ ನಾವು. ಸೊ ಇದು ಸ್ಪ್ರೇ ಮಾಡ್ತಾಯಿದ್ದೀರಿ, ಹಾಗಾಗಿ ತರಕಾರಿಗೆ ಬೇವಿನೆಣ್ಣೆ ಒಂದು ಡ್ರಮ್ಮಿಗೆ ಒಂದು ಲೀಟ್ರ್ ಸಾಕು. ಸೊ ಇವಾಗ ನೀರು ಮಿಕ್ಸ್ ಮಾಡ್ಕೊತಾ ಇದ್ದೀರಲ್ಲ, ಅದಕ್ಕೆ ಇದಕ್ಕೊಂದು ಲೀಟ್ರ್ ಅದಕ್ಕೊಂದು ಲೀಟ್ರ್ ಹಾಕಿ.
ಅದಕ್ಕೆ ಆಮೇಲೆ
ಹ್ಞೂ ಅಲ್ಲ ಇವಾಗ ತೋರ್ಸೋವಾಗ ಕನ್ಫ್ಯೂಸ್ ಆಗಲ್ಲ ಅವ್ರು. ಸೊ ಮೆಣಸಿನ್ಕಾಯಿ ಕಷಾಯನ ನೀವು ಹತ್ತು ಲೀಟ್ರ್ ಹಾಕ್ಬಿಡಿ. ಒಂದು ಎಕರೆಗೆ ಹೇಳ್ತಾ ಇದ್ದೀನಿ ಇಪ್ಪತ್ತು ಲೀಟ್ರು.
ಎರಡು ಕೆ ಜಿ
ಹಾಂ, ಎರಡು ಕೆ ಜಿ ಮೆಣಸಿನ್ಕಾಯಿ, ಎರಡು ಕೆ ಜಿ ಶುಂಠಿ, ಎರಡು ಕೆ ಜಿ ಬೆಳ್ಳುಳ್ಳಿ. ಅದನ್ನು ನೀವು ಯಾವ ಥರ ಬೇಕಾದ್ರೂ ಮಿಸ್ ಮ್ಯಾಚ್ ಮಾಡ್ಬೋದು. ಅರ್ಧ ಇದಕ್ಕೆ ಹಾಕಿ, ಅರ್ಧ ಅದಕ್ಕೆ ಹಾಕಿ ಮುಗಿಸ್ಬಿಡಿ ಸುರೇಶ್. ಹ್ಞೂ ಮೂರು ಲೀಟ್ರ್ ಆಯಿತು.
ಅಲ್ಲಿ ಇನ್ನೊಂದು ಡ್ರಮ್ ಹಾಕ್ತೀನಿ.
ಹ್ಞೂ ಅಲ್ಲ ಇವಾಗ ಇದನ್ನು ಎರಡು ಡ್ರಮ್ ಮಾಡ್ಕೊತಾ ಇದ್ದೀರಲ್ಲ, ಅದು ತೋರಿಸ್ಬಿಡೋಣ ವೀಡಿಯೋಗೆ.
ಹ್ಞೂ
ಹ್ಞೂ ಹ್ಞೂ
ಇದಕ್ಕೆ ಹಾಕ್ತಿಲ್ಲ, ಆಮೇಲೆ ಇಲ್ಲೇ ತೊಗೊಳ್ಬೇಕು.
ಸೊ ಅರ್ಧ ಅರ್ಧ ಹಾಕಿ. ಹಾಂ ಸಾಕು, ಅದಕ್ಕೆ ಅರ್ಧ ಇದಕ್ಕೆ ಅರ್ಧ. ಅಂದರೆ ಇದು ಎಷ್ಟು ಲೀಟ್ರ್ ಆಯಿತು?
ಇದು ಹದಿನೈದು.
ಹದಿನೈದು ಲೀಟ್ರಲ್ಲಿ ನಾವು ಇವಾಗ ನಮ್ಮ ಇದರಲ್ಲಿ ಇದ್ದಿದ್ದ ಔಷಧಿಗೆ ಟೋಟಲ್ ಒಂದು ಎಕರೆಗೆ ಎರಡು ಲೀಟ್ರು, ಇದಕ್ಕೊಂದು ಲೀಟ್ರು ಬೇವಿನೆಣ್ಣೆ, ಅದಕ್ಕೊಂದು ಲೀಟ್ರು ಬೇವಿನೆಣ್ಣೆ ಹಾಕ್ತಾಯಿದ್ದೀವಿ ಇವಾಗ. ಮೆಣಸಿನ್ಕಾಯಿ ಹದಿನೈದು ಲೀಟ್ರಲ್ಲಿ ಇದಕ್ಕೆ ಅರ್ಧ ಅದಕ್ಕೆ ಅರ್ಧ. ಆಮೇಲೆ ನಮ್ಮಲ್ಲಿ ಇದ್ದಿದ್ದಂಥ ಜೀವಾಣುಗಳು ಒಂದು ಡ್ರಮ್ನ ಅರ್ಧ ಅರ್ಧ ಮಾಡ್ಕೊಂಡಿದ್ದೀರಿ. ಸೊ ಇದು ಅರ್ಧ ಆಗಿದೆ, ಇದು ಅರ್ಧ ಆಗಿದೆ. ಇವಾಗ ನೀರು ತುಂಬಿಸ್ಬಿಡಿ ಯಜಮಾನ್ರೆ, ಎರಡಕ್ಕೂ ನೀರು ಹಾಕಿ ತುಂಬಿಸ್ಬಿಟ್ರೆ ಫುಲ್ಲು, ಇದಕ್ಕೂ ಫುಲ್ ನೀರು ತುಂಬಿಸಿ ಅದಕ್ಕೂ ಫುಲ್ ನೀರು ತುಂಬಿಸಿ ಇದನ್ನು ಡೈರೆಕ್ಟಾಗಿ ಇವಾಗ ಬೆಣ್ಣೆಗೆ ಹಾಕ್ಕೊಂಡು ಹೊಡಿತಾ ಇರೋದು ಅಷ್ಟೇ. ಸೊ ಹುಳ ಇದ್ದರೆ ಬೇವಿನೆಣ್ಣೆ ಮತ್ತು ಮೆಣಸಿನ್ಕಾಯಿ, ಹುಳ ಇಲ್ಲ ಅಂದರೆ ಬರೀ ನಮ್ಮ ಜೀವಾಣು ಮಾತ್ರ ಹೊಡಿಬೋದು. ಒಂದು ಡ್ರಮ್ನ ಎರಡು ಡ್ರಮ್ ಮಾಡಿಕೊಂಡು ಟೋಟಲ್ ನಿಮಗೆ ಅವಾಗ ಇನ್ನೂರು ಇನ್ನೂರು ನಾನ್ನೂರು ಲೀಟ್ರ್ ಆಯಿತು. ನಾನ್ನೂರು ಲೀಟ್ರನ್ನ ಡೈರೆಕ್ಟಾಗಿ ಬೆನ್ನಿಗೆ ಹಾಕ್ಕೊಂಡು ಹೊಡಿತಾ ಇರೋದು. ತಿರ್ಗಾ ಅದಕ್ಕೆ ದಯವಿಟ್ಟು ಏನು ಮಿಕ್ಸ್ ಮಾಡೋ ಹಾಗಿಲ್ಲ. ಗಮ್ ಬರುತ್ತೆ, ಮಿಕ್ಸ್ ಮಾಡ್ಬೋದಾ, ಇಲ್ಲ ಗಂಜಲ ಹಾಕೊಂಬೋದಾ, ಸ ಸಗಣಿ ಹಾಕ್ಬೋದಾ, ಏನೂ ಮಾಡಬೇಡಿ ದಯವಿಟ್ಟು. ನಾನು ಏನು ಹೇಳಿದ್ದೀನಿ, ಏನು ತೋರಿಸಿದ್ದೀನಿ ಅಷ್ಟೇ ಮಾಡಿ. ಬಿಸಿಲಲ್ಲಿ ಇಟ್ಕೊಬೇಡಿ, ನೆರಳಲ್ಲಿ ಇಟ್ಕೊಳ್ಳಿ. ತಿರ್ಗಾ ನೀವು ಐದು ದಿನ ಆದಮೇಲೆ ಇನ್ನೇನಾದ್ರು ಮಾಡಬೇಕಾ, ಮತ್ತೊಂದು ಮಗದೊಂದು ಏನೂ ಬೇಡ, ಇದು ಬಿಟ್ಟು ಬೇರೆ ಏನೂ ಮಾಡಬೇಡಿ. ಇಷ್ಟು ಮಾಡಿದ್ರೆ ಸಾಕು ನಿಮಗೆ hundred percent success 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 ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ಬೋದು ನೀವು ಕರೆಕ್ಟಾಗಿ ಎರಡು ತಿಂಗಳಾಗಿದೆ ಬಾಳೆ.
ಸೊ ಕಂಪ್ಲೀಟ್ ಹನ್ನೊಂದು ಎಕರೆ ಪ್ಲಾಟು, ಏಲಕ್ಕಿ, ನೇಂದ್ರ, ಜಿ ನೈನ್ ಮತ್ತು ತರಕಾರಿಗಳಲ್ಲಿ ಮೆಣಸಿನ್ಕಾಯಿ, ಕೋಸು ಫಸ್ಟ್ ಕ್ಲಾಸಾಗಿ ಬಂದಿದೆ. ಎಲ್ಲ ನೋಡ್ತಾ ಇದ್ದೀರಾ. ಫಸ್ಟ್ ಟೈಮರ್ಸು ಯೂಟ್ಯೂಬು ಸಬ್ಸ್ಕ್ರೈಬ್ ಮಾಡಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಫಸ್ಟ್ ಅರ್ತ್ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ step by step by step ಹೇಳ್ಕೊಟ್ಟಿದ್ದೀವಿ ನಾವು. ಯಾವ ಥರ ಮಾಡಬೇಕು, ಯಾವಾಗ ಏನು ಮಾಡಬೇಕು, ಯಾವಾಗ ಕಳೆ ತೆಗಿಬೇಕು, ಯಾವಾಗ ರೋಟೋವೇಟರ್ ಹೊಡಿಬೇಕು, ಪ್ರತಿಯೊಂದು ಇದೆ. ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡೋಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಇದಕ್ಕೆ ನೀರು ತುಂಬ್ಕೊಂಡಿದ್ದೀವಿ ಇದಕ್ಕೂ. ಸೊ ಯಜಮಾನ್ರೆ, ಇವಾಗ ಇದರಿಂದ ಅದು ಕುಯ್ಕೊಂಡ್ರ ಬನ್ನಿ ಹಾಕೋಣ. ಸೊ ಆಲ್ರೆಡಿ ಇದೆಲ್ಲ ಮಿಕ್ಸ್ ಮಾಡಿರೋದ್ರಿಂದ ತಿರ್ಗಾ ಇನ್ನೇನು ಮಿಕ್ಸ್ ಮಾಡೋಗಿಲ್ಲ. ಇದ್ರಲ್ಲಿ ನಮ್ಮ ಜೀವಾಣುನೂ ಇದೆ, ಬೇವಿನ ಎಣ್ಣೆನೂ ಇದೆ, ಮೆಣಸಿನ್ಕಾಯಿ ಕಷಾಯನೂ ಇದೆ. ಸೊ ಮೂರು ಹಾಕೊಂಡು ನೋಡಿಬಿಟ್ರೆ ಹುಳ ಪಾಡಿಗೆ ಹುಳ ಹೋಯ್ತು, ರೋಗ ಪಾಡಿಗೆ ರೋಗ ಹೋಯ್ತು, ಡೆವಲಪ್ಮೆಂಟು ಆಯಿತು, ಎಲ್ಲ ಆಲ್ ಇನ್ ಒನ್. ಎಷ್ಟು ಲೀಟ್ರ್ can ಇದು?
ಇದು ಇಪ್ಪತ್ತು ಲೀಟ್ರ್ can.
So ನಾವೆಲ್ಲ ಇಲ್ಲೇ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ವೀಕ್ಷಕರೇ, ಡೈರೆಕ್ಟ್ ಇದನ್ನು ಅದಕ್ಕೆ ಹಾಕೊಂಡು ಸ್ಪ್ರೇ ಮಾಡ್ತಾ ಇರೋದು. ಯಾವ ಗಿಡಕ್ಕೆ ಬೇಕಾದ್ರೂ ಮಾಡ್ಬೋದು. ಪ್ರಪಂಚದಲ್ಲಿರೋಂಥ ಎಲ್ಲ ರೋಗಗಳು ಹೋಗುತ್ತೆ, ಡೆವಲಪ್ ಆಗುತ್ತೆ. ಫಸ್ಟ್ ಕ್ಲಾಸ್ ರಿಸಲ್ಟ್ ಗ್ಯಾರಂಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಕು. ಸೊ ವೀಕ್ಷಕರೇ, ಇನ್ನೂರು ಲೀಟ್ರು ಇಲ್ಲಿ, ಇನ್ನೂರು ಲೀಟ್ರು ಇಲ್ಲಿ, ಸೊ ನಾನ್ನೂರು ಲೀಟ್ರ್ ಆಗಿದೆ. ಸೊ ನಾನ್ನೂರು ಲೀಟ್ರನ್ನ ತುಂಬಿಕೊಂಡು ಒಂದು ಎಕರೆಗೆ ನೀವು ಆರಾಮಾಗಿ ಹೊಡಿಬೋದು. ಮಿಕ್ಕಿದ್ರೆ ಯಾವ ಗಿಡಕ್ಕೆ ಬೇಕಾದ್ರೂ ಹೊಡಿಬೋದು. ಇವಾಗ ಒಂದು ಡ್ರಮ್ ಖಾಲಿಯಾಗಿ ಮಿಕ್ಕಿದ್ರೆ ಇನ್ನೊಂದು ಡ್ರಮ್ನ ಹಂಗೆ ಇಟ್ಕೊಳ್ಳಿ, ತಿರ್ಗಾ ಚೀಲ ಕಟ್ಟಿಡಿ. ತಿರ್ಗಾ ಇದಕ್ಕೇನು ಹಾಕ್ಬೇಡಿ ದಯವಿಟ್ಟು. ಬೆಲ್ಲ ಕಡಲೆ ಹಿಟ್ಟು ಇವಾಗ ಹಾಕಿದ್ರೆ ವರ್ಕ್ ಆಗಲ್ಲ. ಒಂದೇ ಸತಿ ನಮ್ಮದು ಜೀವಾಣುಗಳು ಪ್ರೊಡ್ಯೂಸ್ ಆಗೋದು. ತಿರ್ಗಾ ಇದನ್ನು ತಿರ್ಗಾ ಇದೆ ಅಂದ್ಬಿಟ್ಟು ತಿರ್ಗಾ ಕಡಲೆ ಹಿಟ್ಟು ಬೆಲ್ಲ ಹಾಕಿದ್ರೆ ವರ್ಕ್ ಆಗಲ್ಲ. ಸೊ ಹಾಗಾಗಿ ಇದನ್ನು ಇನ್ನೂ ಒಂದು ಐದು ದಿನದಲ್ಲಿ ಇಲ್ಲ ಮ್ಯಾಕ್ಸಿಮಮ್ ಟೆನ್ ಡೇಸಲ್ಲಿ ಇನ್ನೊಂದು ಸತಿ ಯೂಸ್ ಮಾಡಿಬಿಡಿ. ಸೊ ಇವಾಗ ತುಂಬ್ಕೊಂಡಿದ್ದೀರಾ ಯಜಮಾನ್ರೆ? ಬನ್ನಿ.
ಇರಲಿ
ಹಾಂ ಹ್ಞೂ
ಬಿಡಿ ಬಿಡಿ, ಏನು
ಸೊ ಬಾಳೆಗೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಬರೀ ಬಾಳೆಗೆ ಇಟ್ಕೊಂಡೋಗಿ ಒಂದು ಲೈನ್ ತೋರಿಸ್ಬಿಡ.
ಇಲ್ಲ, ಒಂದು ಸೈಡಿಂದನೇ.
ಇಲ್ಲಿ ಇಲ್ಲಿ ವೀಡಿಯೋಗೆ ಅಲ್ಲಿಂದ ಬನ್ನಿ, ತುದಿ ಈ ಲೈನ್ ಮಾತ್ರ.
ಇಲ್ಲೇನಾ?
ಹ್ಞೂ ಚೆನ್ನಾಗೆ ನೆನಿಬೇಕು. ಬರೇ ಬಾಳೆ ಬನ್ನಿ, ಹತ್ರ ಬನ್ನಿ. ಸೊ ವೀಕ್ಷಕರೇ, ಚೆನ್ನಾಗೆ ಸುಳಿ ಗಿಡ ಎಲ್ಲ ಚೆನ್ನಾಗಿ ನೆನಿಬೇಕು. ಇವಾಗ ಕೆಮಿಕಲ್ ಹೊಡೆದಂಗೆ ಅರ್ಜೆಂಟಲ್ಲಿ ಬೇಗ ಬೇಗ ಹೊಡಿಬೇಡಿ. ಸೊ ಬಾಳೆ ಚೆನ್ನಾಗೆ ನೆನಿಬೇಕು, ಫುಲ್ಲು ಬಾಳೆ. ಏನು ಯಜಮಾನ್ರೆ,
ಹಾಂ, ಆಯಿತು.
ಬರೇ ಬಾಳೆ ಹೊಡಿಯೋರು ತಿಂಗ್ಳಿಗೆ ಒಂದು ಸತಿ ಈ ಥರ ಚೆನ್ನಾಗೆ ಗಿಡ ಫುಲ್ಲು ಸುಳಿಯಿಂದ ಹಿಡ್ದು ಮೇಲಿಂದ ಕೆಳಗೆ ಚೆನ್ನಾಗಿ ಹೊಡೆದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹದಿನೈದು ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದಕ್ಕೆ ಇವಾಗ ಇದು ಎರಡನೇ ಸ್ಪ್ರೇ ಮಾಡ್ತಾ ಇರೋದು ನಾವು. ನೋಡ್ಬೋದು, ಎರಡು ತಿಂಗಳು ಆಗಲೇ ಮೂರಡಿ ಬಂದಿದೆ. ಎರಡು ತಿಂಗ್ಳಿಗೆ ಚೆನ್ನಾಗಿದೆ ಯಜಮಾನ್ರೆ.
ಹಾಂ.
ಸೊ ಸಿಗೋಟೋಕ ಸ್ಟಾರ್ಟ್ ಆಗುತ್ತೆ, ಎಲೆ ಚುಕ್ಕೆ ಬರುತ್ತೆ. ಏನೇ ಇದ್ರೂ ಇದೆಲ್ಲ ಹೊಡೆದ್ರೆ ಹೋಗುತ್ತೆ, ಯಾವುದೇ ರೋಗ ಇದ್ರೂ ಹೋಗುತ್ತೆ. ಸೊ ಚೆನ್ನಾಗೆ ಸುಳಿ ಎಲೆ ಎಲ್ಲ ಚೆನ್ನಾಗಿ ನೆನೆಯೋ ಥರ ಹೊಡೀರಿ ವೀಕ್ಷಕರೇ. ಹ್ಞೂ ಸಾಕು, ಆ ಥರ. ಸೊ ನೋಡಿದ್ರಲ್ಲ, ಈ ಥರ ಹೊಡ್ಕೊಂಡು ಕಂಪ್ಲೀಟು ಎಲ್ಲದಕ್ಕೂ ಕೆಮಿಕಲಲ್ಲಿ ಹೊಡೆದಂಗೆ ಬೇಗ ಬೇಗ ಹೊಡಿಯೋಕೆ ಹೋಗಬೇಡಿ, ಚೆನ್ನಾಗೆ ನೆನೆಸ್ಬೇಕು. ಸೊ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ first earth app install ಮಾಡಿದ್ರೆ ಇಡೀ ವರ್ಷ ನಿಮಗೆ ಕಂಪ್ಲೀಟ್ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀರಿ. ತುಂಬ ಈಸಿ ಇದೆ, hundred percent guarantee. Thank you very much. ನಮಸ್ಕಾರ.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.